ಹಲೋ, ಏನು ರೀ ಒಂದೀಟು ಫೋನ ಮಾಡಿಲ್ಲ? ಮನ್ಯಾಗ ಕೇಳಾಕತ್ತಾರ ನಿನ್ನ ಗಂಡ ಕಳಿಸ್ದಾಗಿಂದ ಫೋನ್ ಇಲ್ಲ ಏನಿಲ್ಲ ಅಂಥೇಳಿ. ಅಲ್ರಿ, ನಾ ಬಂದಾಗಿಂದ ಒಂದು ಈಟ್ರ ಫೋನ್ ಹಚ್ಚಿರ್ನ ನೀವು? ಹೆಂಗೆ ಮತ್ತು ನಿಮ್ಮ ತಮ್ಮ ಆರಾಮದಾನ ಏನ, ಮತ್ತು ನಿಮ್ಮ ಮನ್ಯಾಗೆಲ್ಲ ಆರಾಮದಾರ ಏನ ಅಂಥೇಳಿ ಏನಾರ ಒಂದು ಚೂರಾದ್ರೂ ಫೋನ್ ಹಚ್ಚಿರೇನ? ಏನೂ ಇಲ್ಲ. ಬಾಡಿಗೆ ಅಷ್ಟು ಬ್ಯುಸಿ ಐತೇನ್ರಿ?
ಅಯ್ಯೋ, ಏನು ನನ್ನ ಕತೆ ಕೇಳ್ತಿ, ಈಗ ಊಟಕ್ಕೆ ಬಿಟ್ಟೇವು ನೋಡು, ಇಲ್ಲಾಂದ್ರೆ ಕುಂದ್ರಾಕು ಪುರ್ಸೊತ್ತಿಲ್ಲ, ಹಂಗೆ ಆಗತೈತೆ ನಮ್ದು. ಅಯ್ಯೋ ದೇವ್ರೇ, ಅಷ್ಟು ಬಾಡಿಗೆ ಅದಾವ ಯವ್ವ, ಸಾಕಾಗೈತೆ ನೋಡಿ ಲಕ್ಷ್ಮಿ. ನನಗರ ಬೆನ್ನರ ಹೊಡ್ಯಾಕತ್ತೈತಿ ಹೊಡ್ಯಾಕತ್ತೈತಿ, ಗಾಡಿ ಹೊಡೆದು ಹೊಡೆದು ಎಕ್ಸಿಲೇಟ್ರ್ ಒತ್ತಿ ಒತ್ತಿ ಕಾಲಾಗಿನ ಹೆಬ್ಬಟ್ಟು ನುಸಾಕತ್ತೈತಿ, ಹಂಗೆ ಬಾಡಿಗೆ ಐತಿ. ಏನು ಮಾಡೋದು ಹೇಳು. ಅದಕ್ಕೆ ಈಗ ಒಂದಿಟ್ಟು ಅವರು ಊಟಕ್ಕೆ ಇಳ್ದಿದ್ರ ರಾತ್ರಿ.
ಹೌದೇನ್ರಿ? ಅಯ್ಯೋ ಪಾಪ, ಈಗ ಊಟಕ್ಕೆ ಬಿಟ್ಟಿದ್ದಾರ. ನೀವು ಊಟ ಮಾಡ್ರಿ ಹೊಟ್ಟೆ ತುಂಬ. ಏನಾದರೂ ತಿಂದ್ರು ಇಲ್ಲೋ? ಅದೆಷ್ಟು ದುಡಿಯತ್ತೀರಿ, ಭಾಳ ಅತೀಸಿನೂ ದುಡಿಬಾರ್ದು, ಎಷ್ಟು ಆಕತ್ತೆ ಅಷ್ಟು ಇದನ್ನು ಮಾಡ್ಬೇಕ್ರಿ.
ಏನು ಮಾಡೋದು, ನಮ್ಮ ಅಪ್ಪಗೆ ನಾ ಕುಂತ್ರೆ ಸೇರಂಗಿಲ್ಲ, ನಿಂತ್ರೆ ಸೇರಂಗಿಲ್ಲ. ನಿನ್ನ ಜೊತೆ ಚಲೋ ತಂಗಿ ಎರಡು ಮಾತು ಮಾತಾಡ್ಬೇಕಂದ್ರು ನಮ್ಮವ್ವ ನಮ್ಮಪ್ಪ ಬಿಡಂಗಿಲ್ಲ. ಹಾಗಾಗಿ ನಾರ ಏನು ಮಾಡಲಿ, ಅದಕ್ಕೆ ಅಲ್ಲೇ ಗಾಡಿ ಬಾಡ್ಗಿನ ಹೊಡೆದ್ರಾತು, ಅದರಿಂದ ನಿನಗರ ಒಂದಿಟ್ಟು ಏನಾರ ಉಳಿದ್ರೆ ನಿನಗೇನಾರ ಮಾಡ್ಸಿರಾತು ಅಂತ.
ರೀ, ಅದೇನು ಯಾರೋ ಹೆಂಗ್ಸ್ ನಕ್ಕಂಗಾಯ್ತು, ಯಾರದು?
ಏ ಯಾರಿಲ್ಲ, ಅವರು ಇಲ್ಲಿ ಗಾಡ್ಯಾಗ ಹುಡುಗಿನ ಮಲಗಿಸಿ ಹೋಗ್ಯಾರ. ನಾ ಕುಂತಿದ್ನಲ್ಲ, ಆ ಹುಡುಗಿ ನಗಾತೈತಿ, ಅದು ಫೋನ್ ನೋಡ್ಕೊಂತ ಫೋನ್ ಕೊಟ್ಟು ಹೋಗ್ಯಾರ. ಅದಕ್ಕೆ ಅದು ನಾ ಫೋನ್ನೇ ಮಾತಾಡಕತ್ತೇನೆ, ಒಂದಿಟ್ಟು ಸಣ್ಣ ಇಡುವ ಅಂತನಿ, ಸಣ್ಣ ಇಟ್ಟೈತ ಹುಡುಗಿ, ಅದನ್ನು ನೋಡಿ ನಗಾತೈತಿ. ಯಾಕೆ ನಿಂಗೆ ನನ್ನ ಮೇಲೆ ಅನುಮಾನನ?
ಛೀ ಛೀ, ಶಾಂತಂ ಪಾಪಂ, ನಿಮ್ಮ ಮೇಲೆ ನಾ ಅನುಮಾನ ಪಡ್ದೇನ್ರಿ? ದೇವ್ರಂತ ಗಂಡ, ನಿಮ್ಮ ಮೇಲೆ ನಾನು ಯಾಕೆ ಅನುಮಾನ ಪಡಲಿ? ಅನುಮಾನ ಪಡಬಾರ್ದು. ಅನುಮಾನ ಅನ್ನೋದು ಒಂದ್ಸಲ ಹುಡ್ತಂದ್ರೆ ಮನುಷ್ಯಾಗ, ಆ ಮನುಷ್ಯ ಸತ್ರನೂ ಅನುಮಾನ ಪಿಶಾಚ ಅನ್ನೋದು ಹೋಗೋದಿಲ್ಲ. ಅದಕ್ಕೆ ನಾ ಯಾವತ್ತೂ ಯಾವಾಗೂ ಅನುಮಾನ ಪಡೋಕೆ ಒಂಥರ ಇದಾಕೈತೆ ನನಗೆ. ಅದಕ್ಕೆ ಕೇಳೋದೈತಲ್ಲೋ, ಬಂದು ಡೈರೆಕ್ಟ್ ಕೇಳಿಬಿಡ್ತೇನೆ ನಾ, ಗೊತ್ತಾತ ಏನೋ ಆತಂದ್ರೆ. ಅದನ್ನು ಬಿಟ್ಟು ಅನುಮಾನ ಪಟ್ಕೊಂಡು ಅದನ್ನು ತಲೆಯಾಗ ಇಟ್ಕೊಂಡು ಮನಸ್ಸಿನಾಗ ಕೊರ್ಕೊಂತ ಸಾಯೋ ಜಯಮಂದಕ್ಕೆ ನಾ ಅಲ್ರಿ. ನೀವು ಹಾಗೆಲ್ಲ ಮಾಡಂಗಿಲ್ಲ ಅಂತ ಗೊತ್ತೈತೆ ನಂಗೆ, ತಗೋರಿ. ನೋಡ್ರಿ, ಒಗಾತಿಂದ ಗಾಡಿ ಹೊಡಿ, ರಾತ್ರಿ ಗಾಡಿ ಹೊಡಿತಿರ್ತಾರಿ, ಹಾಗೆಲ್ಲ ಇದನ್ನ ಮಾಡಕ್ಕೆ ಹೋಗ್ಬೇಡ್ರಿ.
ಹ್ಞೂ ಆಯ್ತಾಯ್ತು ತಗೋ, ಅವರು ಬಂದ್ರೆ ಅದಕ್ಕೆ ನಾನು ಒಂದಿಟ್ಟು ಗಾಡಿ ಹೊಡಿಬೇಕಿನ್ನ, ಊಟ ಆಮೇಲೆ ಉಣ್ತೇನೆ. ಅವ್ರು ಮಲ್ಕೋತಾರಲ್ಲ ಅಲ್ಲಿ ಗಾಡಿ ಸೈಡ್ ತರಿಬಿ ಊಟ ಆಮೇಲೆ ಉಣ್ತೇನೆ. ನನಗೂ ಪಾರ್ಸಲ ತೊಗೊಂಬಂದಾರ ಅವ್ರು, ಕರೆದ್ರೆ ಅವ್ರು ಉಣ್ಣಾಕ. ನಂಗೆ ಒಲ್ರಿ ಹಸುವಿಲ್ಲ ಅಂತನ್ನಿ. ಅಷ್ಟೊತ್ತಿಗೆ ನೀನು ಫೋನ್ ಹಚ್ಚತ್ತಿದ್ದಿ, ಊಟಕ್ಕಿಂತ ನಿನಗಿಂತ ಹೆಚ್ಚೆ ನನಗೆ ಊಟ ಅಲ್ಲ ಅಂತೇಳಿ ನಿನ್ನ ಜೊತೆ ಮಾತಾಡಕತ್ತಿನ. ಇಲ್ಲಾಂದ್ರೆ ನಂಗೆ ಮಾತಾಡೋಕೆ ಟೈಮ ಸಿಗೋದಿಲ್ಲ ಲಕ್ಷ್ಮಿ.
ಅಯ್ಯೋ ಹೌದೇನ್ರಿ? ಅಯ್ಯೋ ಪಾಪ, ನಿಮ್ಮನ್ನು ಊಟ ಮಾಡೋದು ಬಿಡಿಸಿ ನಂಗಾರನ. ಆತ ಆತು ತಗೋರಿ, ಎಳೆನೂ ಆತು, ಊಟ ಮಾಡ್ರಿ. ನಾನು ಊಟ ಮಾಡೀನಿ. ಅವ್ವ ಊರಿಗೆ ಹೋಗಿದಾರ್ರಿ, ನಾಳೆ ಬರ್ತಾನಂತಂದ್ರೆ ಅವ್ವ ಅದು ಅವ್ವ ಸಣ್ಣವ್ವ ಮತ್ತು ಅಮ್ಮನಂತೇಳಿ ಹೋಗಿದಾರ್ರಿ. ಅದಕ್ಕೆ ನೋಡೋಣ, ಅವ್ರು ನಾಳೆ ಬಂದ್ರಂದ್ರೆ ನಾಳೆ ಬರೋಂಗೆ ಆಕತ್ತೇನ್ರಿ ನಿಮ್ಗೆ? ಇಲ್ಲ ಇಲ್ಲ ಅಂತ.
ಇಲ್ಲ ಇಲ್ಲ, ಆಗೋದಿಲ್ಲ. ನಾಳೆನೂ ಬಾಡಿಗೆ ಐತಿ. ನಾಳೆ ನಾಳೆ ನಾಡ್ದು ಎರಡೂ ಬಾಡಿಗೆ ಐತಿ. ಯಾಕೆ, ಏನಾಯ್ತು?
ಅದ ರೀ, ನಾಳೆ ಸಂಜುಗ ಹಣ್ಣು ಹಾಕಕ್ಕೆ ಅದ ಸಂಜು ಹುಡುಗಿ ನೋಡಿದಾರಲ್ಲ, ಅಲ್ಲಿ ಹಣ್ಣು ಹಾಕಕ್ಕೆ ಹೋಗೋದೈತಿ. ಅದಕ್ಕೆ ನೀವು ನಾಳೆ ಬರ್ತಾರನ ಅಂತ ಕೇಳಿದ್ನೆ. ಮತ್ತೆ ಎಲ್ಲಿ ನಿನ್ನ ಗಂಡ ನಿನ್ನ ಗಂಡ ಅಂತ ಕೇಳ್ತಾರಲ್ಲ ಎಲ್ಲರೂ, ಅದಕ್ಕೆ.
ಇಲ್ಲ ಇಲ್ಲ, ಇನ್ನು ಮದುವೆಗೆ ಬರ್ತೇನೆ ತಗೋ, ಈಗೆಲ್ಲ ಆಗೋದಿಲ್ಲ. ನಾ ಮದುವೆಗೆ ಬರ್ತಾನೆ, ಗೊತ್ತೈತ್ಲ ನನ್ನ ಕೆಲ್ಸದ ಹೆಂಗಂತೆ ನಿನಗೆ ಸುಳ್ಳು ಹೇಳತ್ತನ್ನ. ಅಯ್ಯೋ, ಗಾಡಿದ ಹಣೆ ಬರನ ಹೇಳ್ಬಾರ್ದಂದ ಲಕ್ಷ್ಮಿ. ಆತ್ ಲಕ್ಷ್ಮಿ, ಒಗಾತಿಂದ ಊಟ ಮಾಡಿ ಮಲ್ಕೋ ಏನು?
ಹ್ಞೂ ರೀ, ಆಯ್ತು ರೀ, ಇಡ್ಲೇನು ರೀ? ಹುಷಾರು ರೀ, ಹುಷಾರಾಗಿ ಗಾಡಿ ಹೊಡೀರಿ. ರಾತ್ರಿ ಹೊತ್ತು ನಿದ್ದೆ ಬಂತಂದ್ರೆ ಎಲ್ಲಾರ ಗಾಡಿ ತರಬ್ರಿ ನೀವು ಹೇಳಿ ಕ್ಯಾಸ ಅವ್ರಿಗೆ. ಎಲ್ಲಿ ನಿದ್ದಿಗಂದಾಗ ಹೊಡೆದದು ಸರಿ ಅನ್ಸಂಗಿಲ್ಲ ರೀ, ಎತ್ತರ ಹೋಗುತ್ತೀರಿ, ಏನು ಮಾಡೋದು, ತಪ್ಪ ತಪ್ಪದು ಅನ್ನಬಾರ್ದು. ಅದಕ್ಕೆ ನೀವು ಒಗಾತಿಂದ ಹೊಡೀರಿಪ್ಪ ಗಾಡಿ, ನಿಮ್ಮ ಮೇಲೆ ಜೀವ ಇಟ್ಕೊಂಡದನ್ನ.
ಹ್ಞೂ ಹ್ಞೂ ಆಯ್ತು ತಗೋ, ಇಡ್ಲನ?
ಹ್ಞೂ ಹ್ಞೂ ಏನ ಹೆಂಡತಿ ಜೊತೆ ಭಾಳ ಮಾತುಕತೆ ನಡೆದಿತ್ತು. ಚಿನ್ನ ರನ್ನ ಅಂತ ಮುತ್ತಾಡ್ಬೇಕಲ್ಲ ಹಂಗೆ. ಹ್ಞೂ ನಾ ಇಲ್ಲೇ ಇರುವಾಗ ಇಷ್ಟು ಮಾತಾಡ್ತಿ, ನಾ ಇಲ್ಲದೇ ಇರುವಾಗ ಎಷ್ಟು ಮಾತಾಡಬಾರ್ದು ಹೆಂಡತಿ ಜೋಡಿ.
ಹ್ಞೂ ಮಾತಾಡಬೇಕಲ್ಲ ಮತ್ತು, ಹೆಂಡ್ತಿಗೆ ಅನುಮಾನ ಬರಬಾರ್ದಂದ್ರೆ ಗಂಡ ಮಾತಾಡ್ಬೇಕಾ? ಹ್ಞೂ.
ಹ್ಞೂ ಹ್ಞೂ ಮೇಂಟೈನ್ ಮಾಡಿ ಮಾಡಿ. ಇನ್ನೇನು ಹಿಂಗೆ ಮಾತಾ ಶುರು ಮಾಡ್ದೋ? ನೀನು ಹೊಕ್ಕೇನ, ನನ್ನ ಗಂಡ ಬರ್ತಾನ.
ಹ್ಞೂ ಆಯ್ತು ತಗೋ, ಓಕೆನಾ. ಹ್ಞೂ ಹೋಗೋದೇ ಇಲ್ಲೇ, ನಾ ಇಲ್ಲೇ ಇರ್ಬೇಕಾಕತಿ 3 ದಿನ. ಮತ್ತು ಎಲ್ಲಿ ಹೋಗೋದು ನಾ? ಬಾಡ್ಗೆನೂ ಇಲ್ಲ, ಏನೂ ಇಲ್ಲ. ನಮ್ಮಪ್ಪ ಗೊತ್ತಾರ ನಮ್ಮಪ್ಪ ಹೊಡಿತಾನು. ಹ್ಞೂ ಎಲ್ಲಿ ಏನು ಮಾಡೋದು ಈಗ? ರೊಕ್ಕನೂ ಕೊಡ್ಬೇಕಲ್ಲ, ಹೆಂಗೆ ಕೊಡೋದು ನಮ್ಮ ಅಪ್ಪಗ?
ಎಷ್ಟು ಬಾಡಿಗೆ ಕೊಡಬೇಕು?
ಏನಿಲ್ಲ ಅಂದ್ರೂ ಒಂದು 5,000 ಕೊಡ್ಬೇಕು ನಮ್ಮ ಅಪ್ಪಗೆ.
5,000 ಅಲ್ಲ, ಆಯ್ತು ನಾ ಕೊಡ್ತೀನಿ. ನೀನು ನನಗೆ ಹಿಂದಗಡೆ ಅದಕ್ಕೆ ಬಡ್ಡಿ ಹಾಕಿ 10,000 ಕೊಡ್ಬೇಕು ನೋಡು, ಏನಂತಿ?
ಹ್ಞೂ ಕೊಡ್ತೀರಾ ಮೇಡಮ್ ಅವರೇ? ಕೊಡಿ ಕೊಡಿ. ನಿಮ್ಮನ್ನ ಪ್ರೀತಿ ನೀನಿಲ್ಲದೆ ನಾ ಹೇಗಿರಲಿ,
ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿರಲಿ, ನಿನಗಾಗಿ ನಿನಗಾಗಿ.
ಸುಂದ್ರಿ ಸುಂದ್ರಿ.
ಹಾಂ, ನನ್ನ ಗಂಡ ಬಂದ. ಅಲ್ಲ, ಇವು 3 ದಿನ ಊರಿಗೆ ಅಂತ ಹೋಗಿತ್ತಲ್ಲ, ಏನಿದು? ನಾನು ನಿನ್ನ ಮುಂದೆ ಸುಳ್ಳ ಇವತ್ತು ಬರ್ತಾನಂತಾನೆ, 3 ದಿನ ಇಲ್ಲೇ ಇಟ್ಕೊಂಡ್ರಾಯ್ತು ನೀನಂತಂದ್ರೆ ನನ್ನ ಗಂಡ ಬಂದಲ್ಲ, ಏನು ಮಾಡೋದೀಗ? ನೀ ಎಲ್ಲಿ ಹೋಕ್ಕಿ?
ಎಲ್ಲಿ ಹೋಗ್ಲಿ ನಾ? 3 ದಿನ ಎಲ್ಲಿರೋದು? ನಿನ್ನ ಗಂಡ ಮನ್ಯಾಗ ಇದ್ರ ಅಯ್ಯೋ ನೀನು ಹಾಳಾದಕ್ಕೆ ನಾ ಹೇಳಕ್ಕೆ ಬರೋದಿಲ್ಲ ಮೊದ್ಲು. ಇಲ್ಲ, ಹಿತ್ಲು ಬಾಗಿಲಿಂದ ಹಾಸಿ ನಾ ಎಲ್ಲಾರ ಹೋಗ್ಕೇನು ತಗೋ. ಹ್ಞೂ 5,000 ಕೊಡ್ತೇನೆ ಅಂದ್ರೆ ಕೊಡು.
ಅಯ್ಯೋ, ನೀನು 5,000 ಮನೆ ಹಾಳಾಗೋತ. ನನ್ನಂತೇಳಿ ಈಗ ಇಲ್ಲ, ನಾಳೆದು ಕೊಟ್ರಾಯ್ತು ಬಿಡು, ನೀನು ಹೋಗುವ ನಿನ್ನ ಕೈಯಾಗ ಕೊಟ್ರಾಯ್ತು ಅಂತ ನನ್ನ ಗೆಳತಿ ಅಂತೇಳಿತ್ತು, ಇಸ್ಕೊಂಡ್ರಾಯ್ತಂತ ನಾ ಮಾಡೀನಿ. ಈಗ ನೋಡಿದ್ರೆ ನನ್ನ ಗಂಡ ಬಂದ್ಬಿಟ್ಟಾನ. ನಿನ್ನ ನೋಡಿದಂದ್ರೆ ನಾನು ಸಿಗದ ಹಾಕ್ತಾನೆ. ನೀ ಮೊದಲೇ ಹಿತ್ಲ ಬಾಗಿಲಿಂದ ಹೋಗು ನೋಡೋಣ. ನಾನು ಸಂಜೆ ಕಡೆ ಅಲ್ಲಿ ಕಟ್ಗೆ ಮರ್ಯಾಕೆ ಬರ್ತಾನಲ್ಲ, ಅವಾಗ ನೋಡ್ರಿ ಭೇಟಿ ಯಾರು ಮಾತಾಡೋಣ. ನಡಿ ನಡಿ ಮೊದಲು.
ಸುಂದ್ರಿ ಸುಂದ್ರಿ.
ಹಾಂ ಹಾಂ ಬನ್ನಿ, ಮಕ್ಕೊಂಡಿದ್ನಿ, ಒಂದಿಟ್ಟು ಪುರ್ಸೊತ್ ಹಿಡಿಯಟ.
ಏನಿದು ಇಷ್ಟೊತ್ತನ ಬಾಗ್ಲ ತೆಗ್ಯಕ್ಕ?
ಏನಂದ್ರ ನನಗೆ ಜೋರ್ ನಿದ್ದೆ ಬಂದಿತ್ತು, ಅದಕ್ಕೆ ಮಲ್ಕೊಂಡಿದ್ನಿ. ಮತ್ತು ನೀ ನೋಡ್ರ ಕದ ಬಡಿಯೋ ಕಡ್ತ ಕೆಸರಾತಿ ಅದು ಬಂದನಿ.
ಹ್ಞೂ ಹ್ಞೂ ಸರಿ ನಡಿ, ಉಣ್ಣಾಕ ಕೊಡು ನಡಿ, ಕಗಾಲ್ ಮತ್ತೆ ತಗೊಂಡು.
ಅಲ್ರಿ, ನೀವು ಇನ್ನೊಂದು 4 ದಿನ ಬಿಟ್ಟು ಬರ್ತಾನಂದವ್ರು ಈಗ ಇಷ್ಟ ಯಾಕೆ ಬಂದ್ರಿ?
ಕೆಲಸ ಲಘು ಮುಗೀತು ಬನ್ನಿ, 4 ದಿನ ಮುಗಿ ಕೆಲಸ ಇಂದ ಮುಗೀತು ಬನ್ನಿ. ಯಾಕೆ ಏನಾತ?
ಏನಿಲ್ಲ ರೀ, ಕೇಳಿನಿ. ಅಲ್ಲ, ಅದ ನೀವು ಹಂಗೆ ಬಂದ್ರಲ್ಲ ಗಸಕ್ನ ರಾತ್ರಿ ಹೊತ್ತು, ಯಾರು ಈ ಟೈಮ್ನಾಗ ಕದ ಬಡಿಯತ್ತಾರಂತ ಅಂಜಿನಿ.
ರಾತ್ರಿ ಅನ್ನಕ್ಕೇನು ಸರ್ಬತ್ ತೆಗಿತನ್ಲೇ? ಸರ್ಬತ್ ತೆಗಿತಿ? ಈಗ 8, 8:30 ಟೈಮ್ ಎತ್ತದಿ.
ಹೌದಾ, ಅದ ನನಗೆ ಸರ್ಬತ್ತು. 7 ಆತಂದ್ರೆ ನಂಗೆ ಅಂಜಿಕೆ ಬರ್ತೈತಿ.
ಹ್ಞೂ ಹ್ಞೂ ನಡಿ ನಡಿ, ಗೊತ್ತೈತೆ ನನಗೆ, ನಡಿ. ಅದೇನು ಬಾಗಲ್ದಾಗ ಯಾರೋ ಗಂಡಸರು ಚಪ್ಪಲ್ ಅದಾವ?
ಚಪ್ಪಲ? ಏ ಇಲ್ಲ, ಯಾರ ಕಳದ್ ಮರೆತು ಬಿಟ್ಟು ಹೋಗಿರ್ಬೇಕು. ಎಲ್ಲೇ ನಮ್ಮ ಚಪ್ಪಲ? ಹಾಂ ಹಾಂ ಆದ. ನಾನು ಅಲ್ಲಿ ನನ್ನ ಗೆಳತಿ ಮನೆಗೆ ಹೋಗಿದ್ನಲ್ಲ, ಅವಾಗ ಬರುವಾಗ ನನ್ನ ಚಪ್ಪಲ್ ಕಿತ್ತದ. ಅದಕ್ಕೆ ಆಕಿ ಚಪ್ಪಲ್ ಕೊಡ್ಲಿ ಒಂದಿಟ ಹಾಕೊಳಕಂತಾನೆ. ಅದಕ್ಕೆ ಆಕಿ ನನ್ನ ಗಂಡನೂ ಅದ ನೋಡ್ಲಿ ಹಳಿವ, ಅವ್ನು ಹಾಕೊಂಡು ಹೋಗ್ಬೇಕಾರೆ ನಾನು ಅಂತೂ ಇಲ್ಲ ಒಂದೇ ಜೋಡದಾವ ಅಂತ ಅಂದ್ಲ. ಹಾಂ ತಗೋ, ಈಗ ಇದ್ದದ್ದು ಸಿವಾನ ಅಂತ ಹಾಕೊಂಡು ಬಂದನ್ನ. ನೀ ಏನು ಇಲ್ಲದ ಅನುಮಾನ ಪಡ್ತೀನಿ, ನಡಿ ಒಳಗೆ.
ಲಕ್ಷ್ಮಿ, ಯಾರ ಜೊತೆ ಮಾತಾಡತ್ತಿದ್ದಿ?
ನಾನು ಇವ್ರಿಗೆ ಹಚ್ಚಿದ್ನೆ, ಬಾಡಿಗೆ ಹೋಗಿದಾರಂತ. ಅದಕ್ಕೆ ಅಲ್ಲಿ ಅವರು ಬಂದಿರ್ತಾರಲ್ಲ ಹಿಂಗೆ ಗಾಡ್ಯಾಗ ಬಾಡ್ಗೆ, ಅವ್ರು ಊಟಕ್ಕೆ ಹೋಗಿದ್ರಂತ. ಅದಕ್ಕೆ ಇವ್ರು ಗಾಡ್ಯಾಗ ಕುಂತಿದ್ರ, ಅದಕ್ಕೆ ಹಚ್ಚಿದ್ನಿ. ಏತಿ ಮಾತಾಡಿರ ಕೇಳಾತಿರ್ ನೀನು ಆರಾಮಾಗೈತನ ಏನ, ಮತ್ತು ಹೆಂಗೆ ಇಲ್ಲಿ ಕಡಿಮೆ ಆಗೈತನ ಅಂತೇಳಿ.
ಹ್ಞೂ ಹ್ಞೂ ನಾನು ಅದಕ್ಕೆ ಮಾತು ಸೌಂಡ್ ಬರಾಕತ್ತಿ, ಎಲ್ಲಿ ಅಪ್ಪ ಬಂದ? ನಾನು ಅಪ್ಪ ಮಧ್ಯಾಹ್ನ ಸಿಟ್ಟು ಮಾಡ್ಕೊಂಡು ಹೋದ, ಬಂದೇ ಇಲ್ಲಲ್ಲ ಮನೆಗೆ?
ಹ್ಞೂ ಹ್ಞೂ ಬಂದೇ ಇಲ್ಲ ನೋಡಪ್ಪ, ಇನ್ನೂ ಬರ್ತಾನೋ ಇಲ್ಲ, ಊಟಕ್ಕೂ ಬಂದಿಲ್ಲ. ಮಧ್ಯಾಹ್ನ ಉಣ್ಣಕ್ಕೂ ಊಟಕ್ಕಿಂತ ಪೈಲಾನ ಮಾತಾಡ್ಕೊಂತ ಕೂತು ಬಿಟ್ಟಿದ್ದು, ಸಿಟ್ಟು ಮಾಡ್ಕೊಂಡು ಉಣ್ಣಕ್ಕೂ ಬರಲಿಲ್ಲ, ಏನೂ ಇಲ್ಲ. ಈಗ ಸಂಜೆಕಾತು ಚಾಕು ಬರಲಿಲ್ಲ, ಈಗ ಊಟಕ್ಕೂ ಬಂದಿಲ್ಲ ನೋಡಿ ಇನ್ನು. ಮತ್ತು ಅವು ಅದು ನಾಳೆ ಬರ್ತಾರಂತ ಸಂಜು. ನೀ ಮಲ್ಕೊಂಬಿಡು, ಇನ್ನೂ ಮಂಜು ಬಂದಿಲ್ಲನ?
ಆಗ ಬಂದಾನು, ಬಂದ ನೀ ಏನೋ ಮಲ್ಕೊಂಡಿತ್ತಂತಲ್ಲ, ಅವ ಏನೋ ಅನ್ನ ಸಾರ ಇತ್ತಂತ ಉಂಡಕ್ಕ ಮಲ್ಕೊಂಡಾನ. ಆಗ ಬಂದಾನ, ಅಲ್ಲೇ ಮಕ್ಕೊಂಡಿದ್ದವು. ಆತು, ನಾನು ಮಲ್ಕೋತ, ನಂಗೆ ನಿದ್ದೆ ಬರತೈತಿ, ಸೋಲು ನಿದ್ದೆ ಬರಕತ್ತೈತಿ.
ಹೌದೇನ? ಆಯ್ತು ತಗೋ, ನಾನು ಒಂದು ಸ್ವಲ್ಪ ಮಲ್ಕೋತೇನೆ. ಅಪ್ಪ ಬಂದ್ರೆ ಎದ್ದು ಉಣ್ಣಾಕ ಕೊಡ್ತಾನಂತ ನೋಡೋಣ. ಕಸದ ಸಪ್ಳ ಆತ ಬಾಗಲ್ದ. ಅಪ್ಪ ಬಂದಾನ ಹಂಗಾರ ಊಟಕ್ಕೆ ಕೊಟ್ಟ ಬರ್ತಾನೆ, ನನಗೆ ಹೋಗಿ ಸಂಜು.
ಹ್ಞೂ ಯವ್ವ, ಸನವ, ಯಮ್ಮ.
ಯಮ್ಮ, ಅಯ್ಯ ಅಮ್ಮ ಬಂದ್ಲ. ಅಲ್ಲ ಯವ್ವ, ಇವತ್ತು ಅಲ್ಲೇ ಇದ್ದವ, ನಾಳೆ ಬರ್ತಾನಂದ್ರಲ್ಲ ಬೇ. ಯಮ್ಮ ಆರಾಮದೇನು ಬೇ? ಆರಾಮದ ನನ್ನ ಮೊಮ್ಮಗಳೇ, ನೀ ಆರಾಮದೇನವ? ಯವ್ವ ಬಂದೆ ಊರಿಗೆ? ಯಮ್ಮ ನಾನು ನಿನ್ನೆಲ್ಲ ಮನೆ ಬನ್ನಿ ಬೆಳಗ್ಗೆನ. ನೀ ನೋಡ್ರ ಏನು ಬೇ ಒಂದೀಟು ಸುದ್ದಿ ಇಲ್ಲ ಏನಿಲ್ಲ. ಯಮ್ಮ ನೀನು ನೋಡಿ ನನಗೆ ಭಾಳ ಖುಷಿ ಆತು ಬೇ, ಎಷ್ಟು ದಿನದ ಮೇಲೆ ನೋಡಿದ್ದೀನಿ, ನನಗರ ಭಾಳ ಖುಷಿ ಆತಮ್ಮ. ಎಷ್ಟು ಸೊರ್ಗಿ ಬೇ ನೀ.
ನನಗೂ ನೀನು ನೋಡಿ ಅಷ್ಟೇ ಖುಷಿ ಆತವಾ ಲಕ್ಷ್ಮಿ. ಆರಾಮದೇನ? ನಿನ್ನ ಗಂಡ, ನಿಮ್ಮ ಮನೆಯವರು, ನಿಮ್ಮ ಅತ್ತಿ ಮಾವ ಎಲ್ಲ ಆರಾಮದಾರನ? ಅಯ್ಯೋ ಯಮ್ಮ, ಎಲ್ಲ ಆರಾಮದಾರ. ಬಾ ಮೊದಲು ಬಾ, ಕುಂಡ್ರ ಬಾ ನೀ. ಕತ್ಲು ಬೇರೆ ಆಗೈತಿ. ಎಷ್ಟು ಎಳೆ ಮಾಡಿ ಬಂದ್ರಿ ಬೇ? ಹ್ಞೂ, ಅಮ್ಮನ್ನೇನು ನಿಂದಿಸ್ಕೊಂಡು ಮಾತಾಡ್ತೇನ? ಮೊದ್ಲಾಕಿಗೆ ಇದಾಗೈತೆ ಬೇಸರ. ಊಟಕ್ಕೇನು ಅಡಿಗೆ ಐತೆ ಯವ್ವ, ಮಾಡಬೇಕು? ಯವ್ವ, ಅಡಿಗೆ ಕಂಡಾಪಟ್ಟಿ ಐತಿ. ನನಗೇನು ಗೊತ್ತು ನೀವು ಬರ್ತಾರೆ, ನನ್ನ ಕೈಯ ಒಂದು ಸ್ವಲ್ಪ ದೊಡ್ಡದನಲ್ಲ, ನೀವು ಬರ್ಲು ಅಂತಂದಿರಿ ಕರಿ. ಏನೋ ಒಂದಿಟ್ಟು ಅಕ್ಕಿ ಒಂದು ಗ್ಲಾಸ್ ಹಾಕಕ್ಕೆ ಹೋಗಿ ಮರ್ತಿ ಎರಡು ಗ್ಲಾಸ್ ಹಾಕ್ಬಿಟ್ನಿ. ಅಡಿಗೆ ಸಾಕಷ್ಟು ಐತಿ ಬೇ, ಅನ್ನ ಐತಿ, ಪಲ್ಯನೂ ಐತಿ, ಎಲ್ಲ ಐತಿ. ಅಪ್ಪು ಉಣ್ಣಕ್ಕೆ ಬಂದಿಲ್ಲ, ಅಪ್ಪು ಬಂದನು ಅಂತ ಅನ್ನಿ ಕದ ಸಪ್ಲಾಗಿದ್ದಕ್ಕೆ ನೀ ಬಂದ್ರಿ. ಅಡಿಗೆ ಐತಿವ, ನಡ್ರಿ ನಡ್ರಿ, ಕಾಲು ತಗೋರಿ, ನಾ ಊಟಕ್ಕೆ ಹಚ್ತೇನೆ.
ಯಮ್ಮ ಆರಾಮದೇನು ಬೇ?
ಹ್ಞೂ ಯಪ್ಪ ನನ್ನ ಮೊಮ್ಮಗನ, ನೀ ಆರಾಮದೇನ? ಯಪ್ಪ ಎಲ್ಲೊಂದೊಬ್ಬ ಗಾಡಿ ಮ್ಯಾಗಿಂದ ಬಿದ್ದೆ ಅಂತಲ್ಲ ನನ್ನ ಮಗನ, ಈಗೇನು ನೆನಪು ಪೆಟ್ಕಿಟ್ಟಿಲ್ಲಲ್ಲಪ್ಪ, ಆರಾಮದಿಯಲ್ಲ?
ಇಲ್ಲ ಬೇ, ನಂಗೆ ಏನು ತೊಂದರೆ ಆಗಿಲ್ಲ, ಎಲ್ಲ ಆರಾಮದನ್ನ. ಏನೂ ಇಲ್ಲ ನೋಡಿ, ಎಲ್ಲ ಕಮ್ಮಿ ಆಗಿ ನೀ ಬರೋದಕ್ಕದ ಇದ್ದದ್ದು ಬ್ಯಾಂಡೇಜು ಕಿತ್ತೋಗೈತಿ, ಎಲ್ಲ ಆರಾಮಾಗೈತಿ, ಏನೂ ಇಲ್ಲ ಬೇ. ಮತ್ತು ನೀ ಆರಾಮದಿಯಲ್ಲ ಯಮ್ಮ? ಎಷ್ಟು ಸೊರ್ಗಿ ಬೇ, ಯಾಕೆ ಬೇ ಊಟ ಅದು ಮಾಡತ್ತಿಲ್ಲ?
ಯಪ್ಪ ನನ್ನ ಮೊಮ್ಮಗನ ಈಗ ನಿಮ್ಮ ನೋಡಿನಲ್ಲ ಹೊಟ್ಟೆ ತುಂಬ್ತ. ಇನ್ನೂ ಬೇಲದ ನನ್ನ ಮೊಮ್ಮಗ? ಹ್ಞೂ,
ಅವ ಗೊರ್ಕೆ ಹೊಡಿಯತಾನ ಕುಂಭಕರ್ಣವ, ಅವ ಯಾವಾಗ ನಿನಗೆ ಸಿಗಬೇಕು, ಗೊರ್ಕೆ ಹೊಡಿಯಕತ್ತಾನ. ನಡಿ ಬೇ ನಡಿ, ಊಟ ಮಾಡಿ ನಡ್ರಿ, ಹೊತ್ತಾತು, ನಾನು ಉಂಡಿದ್ದೇನೆ, ನಾ ಮಕ್ಕೋತೇನೆ, ನೀವು ಊಟ ಮಾಡಿ ಆಮೇಲೆ ಬರ್ರಿ ಮಾತಾಡೋಣ ಅಲ್ಲೇ ಕುಂತ. ಹಾಂ
ಹ್ಞೂ ಆಯ್ತು ನನ್ನ ಮೊಮ್ಮಗನ, ಹೋಗಿ ಮಕ್ಕಳು ಸುಸ್ತಾಗಿರ್ತೈತಪ್ಪ, ಒಂದಿಟ್ಟು ಹೋಗಿ ಮಕ್ಕಳು. ಹ್ಞೂ ಯವ್ವ ಬಾ ಬೇ, ಕೈಕಾಲು ಮತ್ತೆ ತಕೊಂಬರೋನು. ಬಿಸಿನೀರದ ಅನ್ನ ಲಕ್ಷ್ಮಕ್ಕ? ಹ್ಞೂ ಬೇ, ನೀರಲ್ಲಿ ಉರಿ ಹಚ್ಚಿದ್ದ ಇರ್ತೈತಲ್ಲ, ಹಂಗೆ ಕಿಚ್ಚಿದ ಮೇಲೆ ಬೆಚ್ಚಗದ ನೀರು. ನಾ ಇದೇ ಮಕ ತಗೊಂಡು ಮಕ್ಕೊಂಡ್ರಾತಂತೆ ಮಕ ತೊಗೊಳಕ್ಕೆ ಹೋಗಿನಿ, ನೀರು ಬೆಚ್ಚಗನ ಇದ್ದು. ಹೋರ್ ಬೇ, ಮಕ ಕೈಕಾಲು ಮತ್ತೆ ತಗೊಂಬರ್ರಿ ಅಮ್ಮ, ಕೈಕಾಲು ಮತ್ತೆ ತಗೊಂಬರ್ರಿ, ನಾ ರೊಟ್ಟಿ ಹಚ್ತೇನೆ. ರೊಟ್ಟಿ ಹಚ್ತೀನವ? ಹಾಂ ಆಯ್ತವ, ನಾ ಕೈಕಾಲು ಮತ್ತೆ ತಗೊಂಬರ್ತಾನೆ, ನನಗೂ ಹೊಟ್ಟೆ ಗನ ಹಸ್ತತಿ, ಹಚ್ಚೆ ಬಿಡು ನನ್ನ ಮಗಳ. ಹ್ಞೂ ಹಾಯ್, ನನ್ನ ಎಲ್ಲ ಪ್ರೀತಿ ವೀಕ್ಷಕರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡೇನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಂತಂದ್ರೆ ಇವತ್ತು ಬೆಳಗಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ನನಗೂ ಆರಾಮಿಲ್ಲ ಅನ್ನೋದು ನಿಮ್ಗೆ ಗೊತ್ತೈತಿ. ಹಂಗನ ಪಂಚಮಿ ಹಬ್ಬನೂ ಮನ್ಯಾಗ ಅದ ಸ್ವಲ್ಪ ಎಲ್ಲ ಹುಡುಗರು ಶಾಲೆಗೆ ಹೋಗೋದಾತು, ಎಲ್ಲ ಆಯಿತು. ಇವತ್ತು ಎಲ್ಲ ಕೆಲಸಗಳು ಭಾಳ ಇತ್ತು, ಹಿಂಗಾಗಿ ನಾವೇನು ಉಂಡೆ ಕಟ್ಟಿಲ್ಲ ಬಿಡ್ರಿ, ಆರಾಮಿಲ್ಲ ಮನ್ಯಾಗ. ಮತ್ತು ಹೋದ ತಿಂಗಳು ನಮ್ಮ ಅತ್ತೆ ತೀರ್ಕೊಂಡದಕ್ಕೆ ನಾವು ಉಂಡೆ ಪಂಡಿ ಕಟ್ಟಿಲ್ಲ. ನಮ್ಮ ವಾರ ಕೊಟ್ಟು ಕಳಿಸ್ತೀನಿ ಅಂದ್ರೆ ನಮ್ಮ ವಾರ ನಂಗೆ ಆಪ್ರೇಷನ್ ಆಗಿದ್ದಕ್ಕೆ ಇಲ್ಲೇ ಇದ್ರಲ್ಲ, ಹಾಗಾಗಿ ಅವರು ಹೋಗೋದು ಲೇಟ್ ಆಯಿತು, ಮೊನ್ನೆನೇ ಹೋದರು. ನಾನು ಏನಕ್ಕೆ ಮಾತಾಡಕತ್ತೀನಿ ಅಂತಂದ್ರೆ, ಈಗ ಎಲ್ಲ ಒಂದು ಟ್ರೆಂಡಿಂಗ್ ನಡೆದು ಬಿಟ್ಟೈತಿ. ನನಗೆ ಇದು ತಲೆಯಾಗ ಹೊಕ್ಬಿಟ್ಟೈತಿ. ಈಗ ನಾ ಏನು ಮಾಡಲಿ, ನಂಗೆ ಇದನ್ನು ಮಾಡಬೇಕಾ ಅನ್ನೋದು ದೊಡ್ಡದೊಂದು ತಲೆಯಾಗ ಹೋಗ್ಬಿಟ್ಟೈತಿ. ಏನಂತಂದ್ರೆ ನಾನು ಒಂದು ಈಗ ಎಲ್ಲರೂ ಮಾಡಕತ್ತಾರಲ್ಲ ಸೀರೆ ಬಿಸ್ನೆಸ್ಸು, ಆ ರೀತಿ ನಾನು ಒಂದು ಸೀರೆ ಬಿಸ್ನೆಸ್ ಮಾಡ್ಬೇಕು ಅಂದ್ಕೊಂಡೇನಿ. ಅದು ನಾನು ಖಾನಾಪುರ UK cotton ಒಳಗೆ ವೀಡಿಯೋನು ಹಾಕ್ತೇನೆ ರೀ, ಇಲ್ಲ ಅನ್ನಂಗಿಲ್ಲ, ವಿಡಿಯೋ ಅಂತೂ ಹಾಕೋಂಗೆ ಹಾಕತೇನೆ. ಆದ್ರೆ ನಾ ಸೀರೆ ಬಿಸ್ನೆಸ್ ಮಾಡೋದ್ರಿಂದ ಶಾರ್ಟ್ ವೀಡಿಯೋಗಳು ಮಾಡಿ ಮಾಡಿ ಶಾರ್ಟ್ಸ್ ಬರ್ತಾವಲ್ಲ, ಆ ಶಾರ್ಟ್ ವೀಡಿಯೋ ಮಾಡಿ ಮಾಡಿ ಅದನ್ನು ಹಾಕ್ಬೇಕು ಅನ್ಕೊಂಡೇನಿ ರೀ. ಅಂದ್ರೆ ಆ ಟೈಪ್ ಆ ಶಾರ್ಟ್ ವೀಡಿಯೋದಾಗ ಸೀರೆ ಬಗ್ಗೆ ತೋರಿಸಿ, ಯಾವ ಥರ ಸೀರೆ ಕಲೆಕ್ಷನ್ ನನ್ನ ಕಡೆ ಇದಾವೆ, ಯಾವ ಥರ ಸೀರೆ ನಾನು ಮಾರ್ಬೋದು ಅಂತ ಎಲ್ಲ ಸೀರೆಗಳನ್ನ ನಾನು ಆ ಥರ ವೀಡಿಯೋದಲ್ಲಿ ತೋರಿಸ್ಬೇಕು ಅಂದ್ಕೊಂಡೇನಿ. ಇನ್ಸ್ಟಾಗ್ರಾಮು ಒಳಗೂ ನಾನು ನನ್ನ ಪೇಜ್ ಇದೆ, ಆ ಪೇಜ್ ಒಳಗೂ ನಾನು ತೋರಿಸ್ಬೇಕು ಅಂದ್ಕೊಂಡೇನಿ. ಯಾರೆಲ್ಲನೂ ಸೀರೆ ತೊಗೋಬೇಕಂತೀರಲ್ಲ, ಸೊ ನಾನು ಈ ಬಿಸ್ನೆಸ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋರು ಪ್ಲೀಸ್ ಕಮೆಂಟ್ ಮಾಡಿರಿ. ಕಮೆಂಟ್ ಮೂಲಕ ನೀವು ತಿಳಿಸಿರಂದ್ರೆ ಯಾರು ಎಷ್ಟು 10,000 ಸಬ್ಸ್ಕ್ರೈಬರ್ ಒಳಗೆ ಎಷ್ಟು ಜನ ನನಗೆ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಮಾಡ್ತೀರ ಅನ್ನೋದನ್ನು ನಾನು ನೋಡ್ತೀನಿ. ಯಾಕಂದ್ರೆ ನನಗೂ ಸೀರೆ ಬಿಸ್ನೆಸ್ ಮಾಡಬೇಕು, ಭಾಳ ಮನೆ ಕಟ್ಟಿ ಭಾಳ ಸಾಲ ಆಗೈತೆ ನಮ್ಮದು. ಏನಿಲ್ಲ ಅಂದ್ರೂ ಮನೆ ಕಟ್ಟಿ ಸಾಲ ಹರಿಬೇಕಂದ್ರೆ ನಾವು ಮುದುಕರಾಗಿ ಎಲ್ಲಿವರೆಗೂ ಮುದುಕರಾಗೋವರೆಗೂ ಸಾಲ ಹರಿಯೋಷ್ಟು ಸಾಲ ಆಗೈತಿ. ಹಾಗಾಗಿ ನಾವು ಅದಕ್ಕೆ ಒಂದು ಏನಾದರೂ ಬಿಸ್ನೆಸ್ ಮಾಡಬೇಕು. ನಾನು ಈ ಆನ್ಲೈನ್ ಒಳಗೆ ಹಿಂಗೆ ಸೀರೆ ತೋರಿಸಿ ಬೇಕಂದ್ರೆ ನಾನು ಪೋಸ್ಟ್ ಮುಖಾಂತರ ಅವ್ರಿಗೆ ಸೀರೆನ ಕಳಿಸೋದು, ಈ ಥರ ಮಾಡಬೇಕು. ಒಳ್ಳೆ ಒಳ್ಳೆ ಕ್ವಾಲಿಟಿ ಸೀರೆ ತರಿಸ್ಬೇಕು ಅನ್ನೋದು ನಂದು ಆಸೆ ಐತಿ. ಈಗ ನಾನು ಹಲವಾರು ಬೆಳಗ್ಗೆಯಿಂದ ವೀಡಿಯೋ ನೋಡಿದೆ, ನೋಡಿ ನಾನು ಮಾಡಿದ್ರಾಯ್ತು, ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ರಾಯ್ತು. ಫಸ್ಟು ನಾನು ಅಮೌಂಟ್ ಹಾಕೋದಕ್ಕಿಂತ ಪೈಲ ನಿಮ್ಮನ್ನು ಕೇಳ್ಕೊಂಡ್ರಾಯ್ತು, ನನ್ನ ವ್ಯೂವರ್ಸ್ನ, ನನ್ನ ಸಬ್ಸ್ಕ್ರೈಬರ್ಸ್ನ. ಸೊ ನೀವು ನೋಡ್ತೀರಾ ನನ್ನ ಚಾನಲ್ ಒಳಗೆ ನೋಡಿ ನಿಮ್ಮ ಸೀರೆ ಇಷ್ಟ ಆದ್ರೆ ಆರ್ಡ್ರ್ ಮಾಡ್ತೀರಾ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಸೀರೆನ ಹೋಗಿ ನಾಳೆನೇ ಬಾಯ್ ಮಾಡ್ತೀನಿ, ನಾಳೆನೇ ತೊಗೊಂಬಂದು ನಾನು ಸೀರೆನ ನಿಮ್ಗೆ ತೋರ್ಸೋಕೆ ಸ್ಟಾರ್ಟ್ ಮಾಡ್ತೀನಿ ಅನ್ನೋದು ನನ್ನ ಆಸೆ ಐತಿ. ಈ ಪಂಚಮಿ ಹಬ್ಬಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಂತೀರಿ ನೀವು? ಹ್ಞೂ ಅಂದರೆ ನನಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಓಕೆ ರೀ, ಮಾತು ಜಾಸ್ತಿ ಜಾಸ್ತಿ ಆದ್ರೆ ಕ್ಷಮೆ ಇರಲಿ, ನನ್ನ ಅನಿಸಿಕೆನ ನಾನು ಹೇಳಿದ್ದೇನೆ ರೀ.
ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೂ ನಮಸ್ಕಾರ. ಎಲ್ಲರಿಗೂ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಮಾರ್ನಿಂಗ್ ಪೂಜೆ ಅಷ್ಟೇ ಮಾಡಿತ್ತು, ಅದನ್ನಷ್ಟೇ ನಾನು ನಿಮ್ಗೆ ವಿಡಿಯೋ ಮೂಲಕ ತೋರ್ಸಾಕತ್ತೀನಿ. ಇನ್ನೂ ನೈವೇದ್ಯ ಅದು ಎಲ್ಲ ಸಾಯಂಕಾಲ ಇಡ್ತೀವಿ ನಾನು. ಅಂದರೆ ಅದೇ ಅಳ್ಳು ಹುರ್ಸಿರ್ತೀವಲ್ಲ, ಅಳ್ಳು ಮತ್ತು ಉಂಡೆ, ಆಮೇಲೆ ಕಡ್ಲೆಕಾಳು ಉಸುಳಿ, ಈ ಥರ ಹಾಲು ಎಲ್ಲನೂ ನೈವೇದ್ಯ ಇಡ್ತೀವಿ. ನಾಗಪ್ಪನ ನಮ್ಮ ಮನೇಲಿ ತರಲ್ಲ, ಯಾಕಂದ್ರೆ ನಾವು ಪೂರ್ತಿ ಹಿಂಗೆ ಸಂಪೂರ್ಣವಾಗಿ ಬೇರೆ ಆಗಿಲ್ಲ, ಅಂದರೆ ಜಗಲಿ ಅದು ಇಲ್ಲ ಬಾಡ್ಗೆ ಮನೇಲಿ. ಹಾಗಾಗಿ ನಾವು ನಮ್ಮ ಮನೆ ಕಟ್ಟೋವರೆಗೂ ತರಲ್ಲ. ನಮ್ಮ ಅತ್ತೆಗಳ ಮನೆಗೆ ಹೋಗಿ ಹಾಲು ಎರೆದು ಬಂದಿರ್ತೀವಿ. ಈ ಸಲನೂ ಹೋಗಿ ಅಲ್ಲಿನ ಹೋಗಿ ಹಾಲು ಎರೆದು ಬರ್ಬೇಕು ನಾವು. ನನಗೆ ಆರಾಮಿಲ್ದಕ್ಕೆ ಮತ್ತು ಅಭಿಗೂನು ಫುಲ್ಲು ಆರಾಮಿಲ್ದಕ್ಕೆ ನಾವು ಹೊರಗೆ ಹೋಗೇ ಇಲ್ಲ. ನೋಡ್ಬೇಕೀಗ ಸಾಯಂಕಾಲ ಕರ್ಕೊಂಡು ಹೋಗ್ತೀನಿ ಅಂದ್ರೆ ನಮ್ಮ ಮನೆಯವರು, ನೋಡಬೇಕು ಏನಾಗುತ್ತೆ ಅಂಥೇಳಿ ಅಂದ್ಕೊಂಡಿದ್ದೀನಲ್ಲ. ಇವತ್ತು ಪಂಚಮಿ ಹಬ್ಬ, ಸೀರೆ ಬಿಸ್ನೆಸ್ ಮಾಡಬೇಕು ಅಂತ, ಏನಾಗುತ್ತೋ ಎಲ್ಲ ರಾಘವೇಂದ್ರ ಸ್ವಾಮಿ ಆಶೀರ್ವಾದ, ಹಾಗೆ ತಾಯಿ ಕನ್ನಮ್ಮನ ಆಶೀರ್ವಾದದಿಂದ ನಾನು ಇದನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ ಸೀರೆ ಬಿಸ್ನೆಸ್ಸು. ನಿಮ್ಮ ಸಪೋರ್ಟು ಬೇಕು ನನಗೆ. ನೀವೆಲ್ಲನೂ ಹ್ಞೂ ನೋಡ್ತೀನಿ, ನಾವು ಅದನ್ನು ನೋಡ್ತೀವಿ, ಇಷ್ಟ ಆದರೆ ತೊಗೋತೀನಿ, ತೊಗೊಳ್ಳಿ ಅಂತಲೇ ಅಲ್ಲ, ಇಷ್ಟ ಆದರೆ ತೊಗೋತೀವಿ, ನೋಡ್ತೀವಿ ಅಂತ ಕಮೆಂಟ್ ಮೂಲಕ ನೀವು ತಿಳಿಸಿದ್ರೆ ನನಗೆ ಶಾರ್ಟ್ ವಿಡಿಯೋ ಮಾಡೋಕೆ ಒಂದು ಇಂಟ್ರೆಸ್ಟ್ ಬರ್ತೈತಿ. ನಾನು ಶಾರ್ಟ್ ವಿಡಿಯೋ ಬಿಟ್ಟಿರ್ತೀನಿ ನೋಡಿರಿ, ಕನ್ನಮ್ಮ ದೇವಿನೇ ನೋಡಕತ್ತಾಳೆ. ನಾನು ಶಾರ್ಟ್ ವಿಡಿಯೋ ಬಿಟ್ಟಿರ್ತೀನಲ್ಲ, ಆವಾಗ ಏನಾಗುತ್ತಂದ್ರೆ ನೀವು ಸ್ವಲ್ಪನೇ ನೋಡ್ತೀರ ಅಷ್ಟೇ, 200 300 ಹಿಂಗೆ ನಂಗೆ ಬೇಜಾರಾಕ್ಕೈತಿ. ಹಾಗಾಗಿ ನೀವು ಏನಿಲ್ಲ ಅಂದ್ರೂ ಒಂದು 10,000 ವ್ಯೂಸ್ ಆದರೂ ಬಂದರೆ ನನಗೆ ಶಾರ್ಟ್ ವಿಡಿಯೋಕ್ಕೆ ನನಗೆ ಅದು ನಾನು ಹಾಕಿದ್ದಕ್ಕೂ ನನಗೊಂದು ಇದು ಸಿಗುತ್ತೆ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು, ಇದರಲ್ಲಿ ಯಾವುದೇ ಆದಂಥ ಫೇಕ್ ಪ್ರಾಡಕ್ಟನ್ನು ಹಾಕಲ್ಲ. ನಾನೇ ರಿಯಲಾಗಿ ಖುದ್ದಾಗಿ ಹೋಗಿ ಅಂಗಡಿಗೆ ತೊಗೊಂಡು ಬಂದು ನಾನೇ ನನ್ನ ಕೈಯಾರೆ ಪ್ಯಾಕಿಂಗ್ ಮಾಡಿ ಮಾರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ.